ಏನು ಜಿಲ್ಲೆಯ ಚೆಲುವ ಚಾಮರಾಜನಗರ ಭರಚುಕ್ಕಿಯ ಏನು jalapatothsavada ಅಂಗವಾಗಿ ಮಾನ್ಯ ಘನವಂತ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಹುಶಃ ನಮ್ಮ ಒಂದು ಜಿಲ್ಲೆಗೆ ಒಂದು ಹೆಮ್ಮೆ ವಿಷಯ. ಏಕೆಂದರೆ ಇವತ್ತು ಏನು ನಾವು ಈ ಒಂದು jalapatothsava ಇಡೀ ಒಂದು ದೇಶದ ಒಂದು ಮಾದರಿಯಾಗಿ ಬಹುಶಃ ಎಲ್ಲೂ ಇಲ್ಲ ಇಂಥ ಒಂದು ಜಲಪಾತ ಏನು ಆ ಒಂದು ವೀಕ್ಷಣೆ jalapatothsavaನ ಈಗೇನು ನಾವು ಹೆಮ್ಮೆಯಿಂದ ನಾವು ಆಚರಣೆ ಮಾಡ್ತಿದ್ದೀವಿ. ಆ ಕಾರಣಕ್ಕೋಸ್ಕರ ಈಗ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ಇವತ್ತು ಇಡೀ ಜಿಲ್ಲೆಯಾದ್ಯಂತ ಇವತ್ತೇನು ಒಂದು ಸರ್ಕ್ಯೂಟ್ ಟೂರಿಸಮ್ ಇಂಪ್ರೂವ್ ಮಾಡಬೇಕು ಅಂತ. ಬಹುಶಃ ಭೌಗೋಳಿಕವಾಗಿ ಭಾಳ ದೊಡ್ಡ ಒಂದು ಕ್ಷೇತ್ರ ಈ ಹನೂರು ಕ್ಷೇತ್ರ. ಇಲ್ಲಿ ನೈಸರ್ಗಿಕವಾಗಿ ಭಾಳಷ್ಟು ವೀಕ್ಷಣಾ ಸ್ಥಳಗಳಿದ್ದಾವೆ. ನಮ್ಮದು ಇದು ಭರಚುಕ್ಕಿ ಮತ್ತು ಇಲ್ಲಿ ಮಧ್ಯರಂಗ, ಶಿಂಷಾ ಮಾರಮ್ಮ ದರ್ಗಾ ಮತ್ತು ಏನು ವಿಷ್ಣು ಚಕ್ರ, ಶ್ರೀಚಕ್ರ, ಜೊತೆಗೆ ಏನು ಇವತ್ತು ಆಲಂಬಾಡಿ ಇವತ್ತು ಏನಪ್ಪ ದೊಡ್ಡ ಸಂಪಿಗೆ ಅಲ್ಲ, ಇವತ್ತು ಮಲೆಮಹದೇಶ್ವರ ಬೆಟ್ಟ, ಹೊಗನೇಕಲ್ ಫಾಲ್ಸು, ಇಂಥವು ಇಷ್ಟೂ ಮತ್ತು ಜೊತೆಗೆ 2 ಸಫಾರಿನ ನಾವು ಈಗ ಪ್ರಾರಂಭ ಆಗಿದೆ. ಅದು ಸಹ ಇವತ್ತು ನಮ್ಮ ಒಂದು ತಾಲೂಕಿನ ಒಂದು ಹೆಮ್ಮೆ ವಿಷಯ. ಹಾಗಾಗಿ ಇದು ಏನಿವತ್ತು ಬೆಂಗಳೂರಿಗೆ ನಾವು 170 ಕಿಲೋಮೀಟ್ರಲ್ಲಿದ್ದೇವೆ. ಇದು ಭಾಳ ಹತ್ತಿರದಲ್ಲಿ ಇಷ್ಟು ನೈಸರ್ಗಿಕವಾಗಿ ಭಾಳ ಒಂದು ಪ್ರಕೃತಿ ನಮಗಿರ್ತಕ್ಕಂಥದ್ದು ಒಂದು ಸೌಭಾಗ್ಯ. ಇದನ್ನು ನಾವು ಇಂಪ್ರೂವ್ ಮಾಡಲಿಕ್ಕೆ ಒಂದು ಸದಾವಕಾಶ ಈಗ ಇಲ್ಲಿ ಏನು ಈ ಕಾರ್ಯಕ್ರಮ ಆಗೋದ್ರಿಂದ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಒಂದು ಜವಾಬ್ದಾರಿ ತಗೊಂಡು ಇಲ್ಲಿ ಈ ಒಂದು ಇಂಪ್ರೂವ್ಮೆಂಟ್ ಮಾಡಿದ್ರೆ ಇಲ್ಲಿ ಸಾರ್ವಜನಿಕರಿಗೆ ಭಾಳಷ್ಟು ಒಂದು ಪ್ರೇಕ್ಷಣಿಕ ಸ್ಥಳವಾಗಿ ಒಂದು ಮಾರ್ಪಟ್ಟು ಈ ಒಂದು ಜಿಲ್ಲೆಯ ಅಭಿವೃದ್ಧಿ ಆಗ್ಬೇಕಂಥೇಳಿ ನನ್ನ ಒಂದು ಒತ್ತಾಸೆ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಮುಂದೆ ನಾಳಿದ್ದು ಬರ್ತಕ್ಕಂಥ ಒಂದು ಕಾರ್ಯಕ್ರಮ ಒಂದು ಎಲ್ಲ ಥರದಲ್ಲೂ ಇದೊಂದು ಸಕ್ಸಸ್ ಆಗ್ಬೇಕಂಥೇಳಿ ನಾನು ಬಯಸ್ತೇನೆ. ಮಕ್ಕಳು ಅಷ್ಟೇ ಯಾರು.